ಹಲೋ ಎವ್ರಿವನ್, 33ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. ಇಲ್ಲಿ ಎರಡು ಸಮೀಕರಣಗಳಲ್ಲಿ ಯಾವುದಾದ್ರೂ ಒಂದನ್ನ ಒಂದು ಚರಾಕ್ಷರದ ರೂಪದಲ್ಲಿ ಬರ್ಕೊಂಡ್ರೆ, ಈಗ ಇದೇ ಸಮೀಕರಣವನ್ನ x plus y ಸಮ 14 ಒಂದು ಸಮೀಕರಣ ಆದ್ರೆ, x minus y ಸಮ 4 ಇನ್ನೊಂದು ಸಮೀಕರಣ ಆಗಿದೆ. ಇದರಲ್ಲಿ ನಾನು ಈ ಒಂದು ಸಮೀಕರಣವನ್ನ ಎಕ್ಸ್ಗೆ ಬರ್ಕೊಂಡ್ರೆ 4 ಪ್ಲಸ್ ವೈ ಅನ್ನೋದನ್ನ ನಾನು ನೋಡಬಹುದು. ಈ ಚರಾಕ್ಷರದ ಒಂದು ಏನು ಸಮೀಕರಣ ಸಿಕ್ಕಿದೆ, ಅದನ್ನ ಮೊದಲನೇ ಸಮೀಕರಣದಲ್ಲಿ, ಅಂದ್ರೆ ಸಮೀಕರಣ ಒಂದರಲ್ಲಿ ಈ ಬೆಲೆಯನ್ನ ಆದೇಶಿಸಿದ್ರೆ ಎಕ್ಸ್ ಬದಲಿಗೆ ನಾನೇನ್ ಬರೀಬಹುದು? 4 ಪ್ಲಸ್ ವೈ ಪ್ಲಸ್ ವೈ ಸಮ 14. ಸೊ ಇಲ್ಲೇನಾಗತ್ತೆ? 4 ಪ್ಲಸ್ 2 ವೈ ಸಮ 14 ಅಂತ ಆಗತ್ತೆ. 2 ವೈ ಸಮ 14 ಮೈನಸ್ 4 ಅನ್ನೋದನ್ನ ನೋಡಬಹುದು. ಸೊ ವೈ ಬೆಲೆ ಏನಾಗತ್ತೆ? 14ರಲ್ಲಿ 4 ಹೋದ್ರೆ 10, 10 ಬೈ 2 ಅಂತ ಅಂದ್ರೆ 5 ಅನ್ನೋದನ್ನ ನೋಡಬಹುದು. ಸೊ ವೈ ಬೆಲೆ 2 ಅಂತ ಗೊತ್ತಾಯ್ತು. ಈಗ ಈ ವೈ ಬೆಲೆಯನ್ನ ಇಲ್ಲಿ ಈ ಒಂದು ಸಮೀಕರಣದಲ್ಲಿ ಹಾಕಿದಾಗ ಏನಾಗತ್ತೆ? 4 ಪ್ಲಸ್ ವೈ ಬೆಲೆ 2, ಹಾಗಾಗಿ ಎಕ್ಸ್ ಬೆಲೆ ಏನ್ ಸಿಗತ್ತೆ? 6 ಅನ್ನೋದನ್ನ ನಾವು ನೋಡಬಹುದು.